ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ವಕೀಲರಾದ ಶ್ರೀ ಬಾಲಕೃಷ್ಣ ಶೆಟ್ಟಿ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ವಿಜೇತಾ ಪೈ ಅವರೇ, ನಮ್ಮ ಆತ್ಮೀಯರಾದ ರೋಟರಿ ಸಂಸ್ಥೆಯಿಂದ ಹತ್ತು ಹಲವಾರು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿದಂತಹ ಮಾಜಿ ರೋಟರಿಯ ಅಧ್ಯಕ್ಷರೇ, ವಿಜೇತಾ ಪೈ ಅವರ ಮನೆಯ ಹಿರಿಯರ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ವಿಜೇತಾ ಪೈ ಅವರ ಅಭಿಮಾನಿಗಳೇ ಮಾತ್ರವಲ್ಲದೆ ಅವಳಿಗೆ ಶುಭವನ್ನು ಹಾರೈಸಲಿಕ್ಕೆ ಆಶೀರ್ವಾದವನ್ನು ನೀಡಲು ಬಂದಿರುವಂಥ ಎಲ್ಲ ಸಜ್ಜನ ಬಂಧುಗಳೇ, ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರಿದ್ದೇವೆ. ಹೊಸ ಸಂಜೆ ಬಳಗ ಇಂತಹ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿರುವುದು ನಮಗೆಲ್ಲ ಗೊತ್ತಿರುವಂತಹ ವಿಷಯ. ಸಾಮಾನ್ಯವಾಗಿ ಕೆಲವೊಂದು ಸಂಸ್ಥೆಗಳು ಅಭಿನಂದನೆಯನ್ನು ಕೊಡುವಂಥ ಸಂದರ್ಭದಲ್ಲಿ ದೊಡ್ಡ ಸಮಾರಂಭಗಳನ್ನು ಮಾಡಿ ಪ್ರಚಾರಕ್ಕಾಗಿ ಮಾಡುವಂತಹ ಇಂತಹ ಸನ್ನಿವೇಶಗಳಲ್ಲಿ ಆ ಶಾಲೆಗೆ ಕೀರ್ತಿಯನ್ನು ತಂದಂತಹ, ಒಂದು ಚಿನ್ನದ ಪದಕವನ್ನು ಪಡೆದಂತಹ ಹುಡುಗಿಗೆ ಅವಳ ಮನೆಯಲ್ಲಿಯೇ, ಅವಳು ಇರುವಲ್ಲಿಯೇ, ಅವಳ ಹಿತೈಷಿಗಳ ಸಮ್ಮುಖದಲ್ಲಿ ಅವಳಿಗೆ ಅಭಿನಂದನೆಯನ್ನು ಕೊಡುವುದು, ಅವಳಿಗೆ ಆಶೀರ್ವಾದವನ್ನು ಮಾಡೋದು ಸ್ತುತ್ಯರ್ಹ ಕೆಲಸ. ಇದನ್ನು ಹೊಸ ಸಂಜೆ ಬಳಗ ದೇವರಾಯ ಪ್ರಭುಗಳು ಮಾಡ್ತಿರೋದು ಖಂಡಿತ ಅಭಿನಂದನೀಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ವಿಜೇತ ಪೈಗಳ ಬಗ್ಗೆ ಅವಳನ್ನು ಕಲಿಸಿದ ಗುರುಗಳು ಮಾತಾಡಿದರು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋದು ಏನಂತ ಹೇಳಿದರೆ, ಹೈಸ್ಕೂಲು ವಿದ್ಯಾಭ್ಯಾಸ ಬರುವಂತಹ ಸಂದರ್ಭದಲ್ಲಿ ಮಕ್ಕಳಲ್ಲಿ ಸಾಮಾನ್ಯವಾಗಿ ಬದಲಾವಣೆಗಳನ್ನು ಕಾಣ್ತಾ ಇರ್ತೇವೆ. ಆ ಬದಲಾವಣೆ ಪಠ್ಯ ಪಠ್ಯೇತರ ಚಟುವಟಿಕೆಗಳನ್ನು ಬಿಟ್ಟು ಬೇರೆಡೆಗೆ ಹೊರಳ್ತಾ ಇರುವಂಥ ಈ ಸಂದರ್ಭದಲ್ಲಿ LKGಯಿಂದ ಇಂಜಿನಿಯರಿಂಗ್ ವ್ಯಾಸಂಗ ಮುಗಿಯುವವರೆಗೂ ಕೂಡ ಒಂದು ವಿದ್ಯಾಭ್ಯಾಸದಲ್ಲಿ ಶಿಸ್ತನ್ನು ಪಾಲಿಸಿ ತಾನು ಏನು ಗುರಿಯನ್ನು ಇಟ್ಕೊಂಡಿದ್ದೇನೆ ಅದನ್ನು ಮುಟ್ಟುವವರೆಗೆ ಛಲ ಬಿಡದೆ ಪರಿಶ್ರಮದಿಂದ ಈ ಸಾಧನೆಯನ್ನು ಮಾಡಿದಂತಹ ವಿಜೇತ ಪೈಗಳು ಖಂಡಿತ ಇತರ ವಿದ್ಯಾರ್ಥಿಗಳಿಗೆ ಮಾದರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿರಬಹುದು, ಇತ್ತೀಚೆಗೆ ನಾವೆಲ್ಲ ನೋಡ್ತಾ ಇರೋದು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾಭ್ಯಾಸಗಳ ಬಗ್ಗೆ ಮಾತ್ರ ನಾವು ನೋಡ್ತಾ ಇರೋದು. ಕೇವಲ ಇಂಜಿನಿಯರಿಂಗ್ ಮೆಡಿಕಲ್ ಮಾತ್ರ ಅಲ್ಲ, ನಾವು ಯಾವ ವಿಷಯಗಳಲ್ಲಿ ಅಧ್ಯಯನ ಮಾಡ್ತಾ ಇದ್ದೇವೋ, ಯಾವ ವಿಷಯ ನಮ್ಮ ಮುಂದಿನ ಜೀವನಕ್ಕೆ ಅನುಕೂಲವಾಗ್ತದೋ ಆ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ನಮ್ಮನ್ನು ತೊಡಗಿಸಿಕೊಂಡ್ರೆ ಅಥವಾ ಮುಂದಿನ ನಮ್ಮ ಜೀವನದಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಬೇಕು ಎನ್ನುವಂತಹ ಜ್ಞಾನವನ್ನು ನಾವು ಬೆಳೆಸಿಕೊಂಡ್ರೆ ಖಂಡಿತವಾಗಿಯೂ ನಾವು ಕೂಡ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರಿಬಹುದು ಅನ್ನುವಂತಹ ವಿಷಯವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ವಿಜೇತ ಪೈಗಳು ಅವರ ಮನೆಗೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ಕೇವಲ ಮನೆಗೆ ಮಾತ್ರ ಕೀರ್ತಿಯನ್ನು ತಂದಿಲ್ಲ, ಅವಳು ಕಲಿತಂತಹ ಶಾಲೆಗೆ, ಅವಳು ಈ ಹಿಂದೆ ವಿದ್ಯಾಭ್ಯಾಸವನ್ನು ಮಾಡಿದಂಥ ಶಿಕ್ಷಣ ಸಂಸ್ಥೆಗಳಿಗೆ ಕೂಡ ಕೀರ್ತಿಯನ್ನು ತಂದಿದ್ದಾಳೆ. ಇವಳು ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕು ಅನ್ನುವಂತಹ ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ನಾವು ಏನು ಗೋಲ್ಡ್ ಮೆಡಲ್ ಬಂದದ್ದು ಅಥವಾ ರ್ಯಾಂಕ್ ವಿಜೇತ ವಿದ್ಯಾರ್ಥಿಗಳನ್ನು ಕೇಳಿದಾಗ ನಿಮ್ಮ ಮುಂದಿನ ಕಾರ್ಯಯೋಜನೆ ಏನು, ನಿಮ್ಮ ಮುಂದೆ ಏನು ಮಾಡ್ತಾ ಇದ್ದೀರಾ ಅನ್ನುವಂಥ ಕೇಳುವಂಥ ಸಂದರ್ಭಗಳಲ್ಲಿ ನಾನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗ್ತೇನೆ, ಅಲ್ಲಿ ನಾನು ಸರ್ವಿಸ್ ಮಾಡ್ತೇನೆ ಎನ್ನುವಂತಹ ಮಾತುಗಳನ್ನು ಸಾಮಾನ್ಯವಾಗಿ ನಾವು ಕೇಳಿ ಬರುವಂತಹ ವಿಷಯ. ಆದರೆ ವಿಜೇತ ಪೈಯವರು ತಾನು ಹುಟ್ಟಿದಂಥ ಊರಲ್ಲೇ, ತನ್ನನ್ನು ಬೆಳೆಸಿದಂತಹ ನಾಡಿನಲ್ಲೇ, ತನಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದಂಥ ಊರಿನಲ್ಲಿಯೇ ನಾನು ನನ್ನ ಸೇವೆಯನ್ನು ಕೊಡ್ತೇನೆ, ಇಲ್ಲೇ ಅದನ್ನು ನಾನು ಮುಂದುವರಿಸ್ತೇನೆ ಅನ್ನೋದು ಖಂಡಿತವಾಗಿ ಕೂಡ ಅಭಿನಂದನಾರ್ಹಳು ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ನನಗೆ ಬೆಳಿಗ್ಗೆ ದೇವರಾಯರು ಕರೆ ಮಾಡಿದರು. ಹೀಗೆ ಹೀಗೆ ಸುಮಾರು 4 ವರ್ಷಗಳ ಹಿಂದೆ ನಮಗೆ ಇವರ ರಾಜೇಶ್ ಚೌಟು ನಮ್ಮ ಮಿತ್ರರು, ಇವರು ಏನು ಕಲಿತಾ ಇದ್ದಾಳೆ, ಮೈಟಿನ ಅಧ್ಯಕ್ಷರು, ಅಂದರೆ ಅದರ ಜನಕರು ನನ್ನ ಮಿತ್ರರು. ಆ ಸಂದರ್ಭದಲ್ಲಿ ನೀವೊಂದು ಕರೆ ಮಾಡಿದ್ರಿ ಅಂತ ಹೇಳಿದ್ರೆ ನನಗೆ ನೆನಪಿಲ್ಲ. ಅದು ಯಾಕಂದರೆ ನನಗೆ ನೆನಪಿಲ್ಲ. ನಾನು ಹೇಳಿದವರಿಗೆ ನಾನು ಕರೆ ಮಾಡಿಲ್ದಿರ್ಬೋದು, ಮಾಡದೇ ಇರ್ಬೋದು, ಆದರೆ she deserved it. ಯಾಕೆಂತ ಹೇಳಿದರೆ ಅವಳಿಗೆ ಆ ಒಂದು ಯೋಗ ಇತ್ತು, ಯೋಗ್ಯತೆ ಇತ್ತು. ಆ ಕಾರಣಗಳಿಂದಾಗಿ ಅಲ್ಲಿ ಅವಳಿಗೆ ಸೀಟ್ ಸಿಕ್ಕಿದೆ ಹೊರತು ನಮ್ಮದು ಯಾವುದೇ ರೆಕಮೆಂಡೇಷನ್ ಅಲ್ಲ. ಅವಳಿಗೆ ಒಳ್ಳೆಯ ಅಂಕಗಳು ಬಂದಿದ್ವು, ಒಳ್ಳೆಯ ಮೆರಿಟ್ ಸ್ಟೂಡೆಂಟ್ ಆದ ಕಾರಣ ಅಲ್ಲಿ ಮೈಟಲ್ಲಿ ಅವಳು ವಿದ್ಯಾಭ್ಯಾಸನ ಮುಂದುವರಿಸಲಿಕ್ಕೆ ಸೀಟ್ ದೊರಕಿತ್ತು. ನಾವು ಯಾರೂ ಕೂಡ ಪ್ರಯತ್ನವನ್ನು ಮಾಡಿದ್ದೇವೆ ಇಲ್ಲದೆ ಇಗ್ನೋರೇಬಲ್ it is. ಅದು ಏನು ಕೂಡ ನಾವೊಂದು ಏನು ಹೇಳ್ತಾರೆ, 10ರೊಟ್ಟಿಗೆ 11 ಅಷ್ಟೇ ಹೊರತು ಅವಳ ಸ್ವ ಪರಿಶ್ರಮದಿಂದ, ಸ್ವ ಏನು ಏನು ಕಷ್ಟಪಟ್ಟು ಅವಳು ಅವನ್ನು ಅಲ್ಲಿ ಸೀಟನ್ನು ಗಳಿಸಿಕೊಂಡ್ಳು. ಆ ಕಷ್ಟಪಟ್ಟದಕ್ಕೆ ಇವತ್ತು ಸಾರ್ಥಕತೆಯನ್ನು ಕಾಣ್ತಾ ಇದ್ದಾಳೆ. ಸಾಮಾನ್ಯವಾಗಿ ನಾವೇನು ಹೇಳ್ತೇವೆ ಅಂತೇಳಿ ಮಕ್ಕಳಿಗೆ ನೀನು ಕಲಿ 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 ಅಂತ ಹೇಳುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಸಿಟ್ಟು ಬರ್ತದೆ. ಸಿಟ್ಟು ಬರ್ತದೆ, ಏನು ಇಡೀ ದಿನ ಕಲಿ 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 ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ಕಲಿ ಕಲಿ ಅಂತ ನಾವು ಹೇಳಿದಂತಹ ಏನು ಪೇರೆಂಟ್ಸ್ಗಳು ನಾವು ಹೇಳ್ತೇವೆ ಕಲಿ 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 ಅಂತ ಹೇಳ್ತೇವ, ಅದರ ರಿಸಲ್ಟ್ ಬರೋದು, ಅದರ ಫಲಿತಾಂಶ ಬರೋದು ಅವರ ಆ ಮಕ್ಕಳು ಏನಾದರೂ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ. ಆ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಪೇರೆಂಟ್ಸ್ಗಳಿಗೆ, ಅಂದರೆ ಅವರ ಮನೆಯವರಿಗೆ ಸಿಗುವಂಥ ಆನಂದ ಖಂಡಿತವಾಗಿಯೂ ಕೂಡ ಅದಕ್ಕೆ ಪದಗಳೇ ವರ್ಣಿಸಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಇತ್ತೀಚೆಗೆ ನನ್ನ ಮಗ ಕೂಡ ಭುವನೇಂದ್ರ ರೆಸಿಡೆನ್ಷಿಯಲ್ನ ಸ್ಟೂಡೆಂಟ್ ಕಲಿತಾ ಇದ್ದಾನೆ. ಅವನು ಅಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ನ ಅಧ್ಯಕ್ಷ ಕೂಡ ಆಗಿದ್ದ. ಅವನಿಗೆ ಅಲ್ಲಿಯ ಶಾಲೆಯಲ್ಲಿ ಬೆಸ್ಟ್ ಮ್ಯಾಥಮೆಟಿಕ್ಸ್ ಸ್ಟೂಡೆಂಟ್ ಅಂತ ಅವಾರ್ಡ್ ಕೊಡುವಂಥ ಸಂದರ್ಭದಲ್ಲಿ ನನಗೆ ನನ್ನ ಕಣ್ಣಲ್ಲಿ ನೀರು ಬಂತು. ನಾವೇನು ಅವನು ನನಗೆ ಕಲಿತಿಲ್ಲ, ಯಾಕೆಂತ ಹೇಳಿದ್ರೆ ಇದು ಪೇರೆಂಟ್ಸ್ಗಳಿಗೆ ಸಿಗುವಂಥ ಆನಂದ. ಈ ಆನಂದವನ್ನು ವರ್ಣಿಸಲಿಕ್ಕೆ ಪದಗಳೇ ಇಲ್ಲ. ಅಂಥ ಒಂದು ಸಂತೋಷವನ್ನು ನಿಮಗೆ ತಂದುಕೊಟ್ಟಿದ್ದಾಳೆ. ಖಂಡಿತವಾಗಿಯೂ ಕೂಡ ಅವಳು ಅಭಿನಂದನಾರ್ಹಳು. ಮುಂದಿನ ದಿನಗಳಲ್ಲಿಯೂ ಕೂಡ ಅವಳು ಏನು ಈಗ ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿದ್ದಾಳೆ, ಇದನ್ನು ಒಳ್ಳೆಯ ರೀತಿಯಲ್ಲಿ ಬಳಸುವಂಥ ಪ್ರಯತ್ನವನ್ನು ಅವಳ ಸಂಸ್ಥೆ, ಅವಳು ಏನು ಕೆಲಸ ಮಾಡಿಕೊಳ್ತಾ ಇದ್ದಾಳೆ ಆ ಸಂಸ್ಥೆ, ನಾವುಗಳು ಕೂಡ ಬಳಸಿಕೊಂಡ್ರೆ ಖಂಡಿತವಾಗಿ ಕೂಡ ಇನ್ನೂ ಕೂಡ ಉನ್ನತ ಶಿಖರಕ್ಕೆ ಅವಳು ಖಂಡಿತವಾಗಿ ಏರ್ತಾಳೆ. ನಮ್ಮ ಎಲ್ಲರ ಕೂಡ ಆಶೀರ್ವಾದ, ನಾನು ಮಾತ್ರ ಅಲ್ಲ, ನಮ್ಮಲ್ಲಿ ಬಂದಂಥ ಎಲ್ಲರ ಆಶೀರ್ವಾದವೂ ಕೂಡ ಖಂಡಿತವಾಗಿ ಇದೆ. ಖಂಡಿತವಾಗಿ ಕೂಡ ಮತ್ತೊಮ್ಮೆ ಈ ಹೊಸ ಸಂಜೆಯ ಬಳಗದ ಪರವಾಗಿ ಮತ್ತು ಸೇರಿದಂಥ ಎಲ್ಲರ ಪರವಾಗಿ ನಿನಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಿನ್ನ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ನಿನ್ನ ಒಳ್ಳೆಯ ಇನ್ನೂ ಕೂಡ karkalaದ ಕೀರ್ತಿಯ ಪತಾಕೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿರುವಂಥ ಹಾರೈಕೆಯನ್ನು ನನ್ನ ಮಾತನ್ನು ಮುಗಿತಾ ಇದ್ದೇನೆ. ನಮಸ್ಕಾರ.